ನಮಸ್ತೆ ಗೆಳೆಯರೆ, ಇವತ್ತು ಸೌದಾಸ ಅನ್ನುವಂಥ ಒಂದು ಸೂರ್ಯವಂಶದ ಅರಸನ ಕಥೆಯನ್ನು ನಾವು ನೋಡೋಣ. ಇವನು ಎಲ್ಲರ ಹತ್ರ ಬಹಳ ಸ್ನೇಹಮಯಿಯಾಗಿರೋದ್ರಿಂದ ಇವನನ್ನು ಮಿತ್ರ ಸಹ ಅಂತ ಕೂಡ ಇವನನ್ನು ಕರೀತಾ ಇದ್ರು. ಬಹಳ ಒಳ್ಳೆಯ ಅರಸ, ಪ್ರಜಾನುರಾಗಿ, ಜನಾನುರಾಗಿ, ಪ್ರಜೆಗಳನ್ನೆಲ್ಲ ಬಹಳ ಚೆನ್ನಾಗಿ ನೋಡಿಕೊಳ್ತಾ ಇದ್ದಂಥ ಒಬ್ಬ ಅತ್ಯುತ್ತಮ ಅರಸನಾಗಿದ್ದ ಇವ. ರಾಜರುಗಳ ಒಂದು ಸಂಪ್ರದಾಯ ಏನು, ಕಾಡು ಮೃಗಗಳ ಹಾವಳಿ ಹೆಚ್ಚಾದಾಗ ಆ ಕಾಡಿನ ಬದಿಯಲ್ಲಿರುವಂತಹ ರೈತರು ಬಂದು ದೂರು ಕೊಡ್ತಾರೆ. ಇವರು ಹಾಗೆ ಕಾಲ ಕಾಲಕ್ಕೆ ಸರಿಯಾಗಿ ಕಾಡಿಗೆ ಹೋಗಿ ಈ ಕ್ರೂರ ಪ್ರಾಣಿಗಳನ್ನೆಲ್ಲ ಸಂಹಾರ ಮಾಡುವಂತಹ ಒಂದು ಕಾರ್ಯಕ್ರಮ ಹಿಂದಿನ ಕಾಲದಲ್ಲಿ ಇತ್ತು. ಹಾಗೆ ಇವನು ಕಾಡಿಗೆ ಹೋಗಿ ಕ್ರೂರ ಪ್ರಾಣಿಗಳನ್ನೆಲ್ಲ ಕೊಂದು ಬೇಟೆಯಾಡದ ಸಂದರ್ಭದಲ್ಲಿ ಒಬ್ಬ ರಾಕ್ಷಸ ಅವನಿಗೆ ಎದುರಾಗ್ತಾನೆ. ಅವನನ್ನು ಕೂಡ ಇವನು ಸಂಹಾರ ಮಾಡ್ತಾನೆ. ಆ ರಾಕ್ಷಸನ ತಮ್ಮ ಏನಿದ್ದಾನೆ ಅವನಿಗೆ ತಿಳಿತದೆ, ಈ ರಾಜನೊಟ್ಟಿಗೆ ಯುದ್ಧ ಮಾಡಿ ತನಗೆ ಉಳಿಗಾಲ ಇಲ್ಲ ಅಂತ ಹೇಳಿ ಅವನು ತಪ್ಪಿಸಿಕೊಳ್ತಾನೆ. ಹಾಗೆ ಬೇಟೆಯೆಲ್ಲ ಮುಗಿದು ಇವರು ರಾಜರು ಪುನಃ ಅರಮನೆಗೆ ಬರ್ತಾನೆ. ಈ ರಾಕ್ಷಸನ ತಮ್ಮ ಏನ್ ಮಾಡ್ತಾನೆ, ಅವನು ಸೇಡು ತೀರಿಸಿಕೊಳ್ಳಿಕ್ಕಾಗಿ ವೇಷ ಬದಲಾವಣೆ ಮಾಡಿಕೊಂಡು ಈ ಸೌದಾಸನ ಅರಮನೆಯನ್ನ ಸೇರಿಕೊಂಡು ಅಡುಗೆಯವನಾಗಿ ಸೇರ್ಕೊಳ್ತಾನೆ. ಕ್ರಮೇಣ ಅವನು ಆ ಸೌದಾಸನ ಅತ್ಯಂತ ಒಂದು ವಿಶ್ವಾಸ ಪಾತ್ರ ಆಗಿ ಬೆಳೀತಾನೆ, ತುಂಬಾ ವಿಶ್ವಾಸವನ್ನು ಗಳಿಸ್ಕೊಳ್ತಾನೆ. ಈ ರಾಕ್ಷಸನ ತಮ್ಮ ಏನು, ಅವನು ಸಮಯವನ್ನು ಕಾಯ್ತಾ ಇದ್ದ, ತನಗೆ ಸೇಡು ತೀರಿಸಿಕೊಳ್ಳಿಕ್ಕೆ ಸೂಕ್ತ ಅವಕಾಶ ಎಲ್ಲಿ ಅಂತ ಹೇಳಿ. ಅಂಥ ಒಂದು ಒಳ್ಳೆಯ ಸಂದರ್ಭ ಅವನಿಗೆ ಸಿಗ್ತದೆ. ಏನು ಅಂತಂದ್ರೆ, ಒಮ್ಮೆ ವಸಿಷ್ಠ ಮಹರ್ಷಿಗಳು ಸೌದಾಸನ ಅರಮನೆಗೆ ಭೇಟಿ ಕೊಡ್ತಾರೆ. ಹಾಗೆ ಊಟ ಮಾಡುವಂತಹ ಸಂದರ್ಭದಲ್ಲಿ ಈ ರಾಕ್ಷಸ ಏನ್ ಮಾಡ್ತಾನೆ, ನರಮಾಂಸವನ್ನ ಅಡುಗೆಯಲ್ಲಿ ಮಾಡಿ ಬಡಿಸ್ತಾನೆ. ಅದನ್ನು ಕಂಡ ವಸಿಷ್ಠರಿಗೆ ಗೊತ್ತಾಗ್ತದೆ ಇದು ನರಮಾಂಸ ಅಂತ ಹೇಳಿಬಿಟ್ಟು. ಇವರು ಕೂಡಲೇ ಮಹಾರಾಜನಿಗೆ ನೀನು ರಾಕ್ಷಸನಾಗಿ ಹೋಗು ಅಂತ ಹೇಳಿ ಶಾಪ ಕೊಡ್ತಾರೆ. ಸೌದಾಸ ಮಹಾರಾಜ ವಿಧ ವಿಧವಾಗಿ ತನ್ನದೇನು ತಪ್ಪಿಲ್ಲ ಇದರಲ್ಲಿ ಅಂತ ಕೇಳಿಕೊಂಡಾಗ, ದಿವ್ಯ ದೃಷ್ಟಿಯಿಂದ ನೋಡುವಾಗ ಇವನ ತಪ್ಪೇನು ಇಲ್ಲ, ಅದು ಮಾಯಾದಿಂದ ಬಂದಂತಹ ರಾಕ್ಷಸ ಮಾಡಿದಂತಹ ಕುಕೃತ್ಯ ಅಂತ ಹೇಳಿ ಗೊತ್ತಾಗ್ತದೆ. ಆದರೂ ಕೂಡ ಅವರಿಗೆ ಬೇರೆ ದಾರಿ ಇಲ್ಲ. ಅವರೇನ್ ಮಾಡ್ತಾರೆ, ಕೊಟ್ಟ ಶಾಪವನ್ನು ಹಿಂದೆ ಪಡೀಲಿಕ್ಕೆ ಆಗೋದಿಲ್ಲ, ಅದರಿಂದಾಗಿ ನಾನು ಏನ್ ಮಾಡ್ತೇನೆ, ಅದರ ಸಮಯವನ್ನ 12 ವರ್ಷದ ಅವಧಿಗೆ ಕುಗ್ಗಿಸ್ತೇನೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಮಹಾರಾಜ ಸೌದಾಸನಿಗೆ ವಿಪರೀತ ಸಿಟ್ಟು ಬರ್ತದೆ. ಅವನು ಕೂಡ ವಸಿಷ್ಠರಿಗೆ ಪ್ರತಿಶಾಪವನ್ನು ಕೊಡಬೇಕು ಅಂತ ಹೇಳಿ ಮಂತ್ರಜಲ ತಗೊಳ್ತಾನೆ. ಆಗ ಸೌದಾಸನ ಪತ್ನಿ ಏನಿದ್ದಾಳೆ, ಅವಳ ಹೆಸರು ಮದಯಂತಿ ಅಂತ. ಅವಳು ಬಂದು ಇದು ಸರಿಯಾದುದಲ್ಲ, ಗುರುಗಳಿಗೆ ನಾವು ಶಾಪ ಕೊಡುವಂಥದ್ದು ಅದು ಸರಿಯಲ್ಲ ಅಂತ ಹೇಳುವಾಗ ಮಂತ್ರ ಜಲವನ್ನು ತೆಗೆದುಕೊಂಡಾಗಿದೆ, ಇದನ್ನು ಏನು ಮಾಡುದು, ನೆಲಕ್ಕೆ ಬಿಟ್ಟರೆ ದುಷ್ಪರಿಣಾಮ ಉಂಟಾಗ್ತದೆ. ಅದಕ್ಕೆ ಅವನು ತನ್ನ ಪಾದಗಳ ಮೇಲೆ ಅದನ್ನ ಸುರ್ಕೊಳ್ತಾನೆ. ಹಾಗೆ ಅವನ ಪಾದ ಸಂಪೂರ್ಣ ಕಪ್ಪಾಗಿ ಹೋಗ್ತದೆ. ಆ ನಂತರ ಅವನಿಗೆ ಕಲ್ಮಾಶಪಾದ ಅಂತ ಹೇಳಿ ಹೆಸರಾಗ್ತದೆ. ವಸಿಷ್ಠರ ಶಾಪದಂತೆ 12 ವರ್ಷ ರಾಕ್ಷಸನಾಗಿ ಅವನು ಇರ್ತಾನೆ. ಹಾಗೆ ರಾಕ್ಷಸನಾಗಿ ಇರುವಂತಹ ಒಂದು ಸಂದರ್ಭದಲ್ಲಿ ಬ್ರಾಹ್ಮಣ ದಂಪತಿಗಳು ಒಟ್ಟಿಗೆ ಇರುವಂತಹ ಸಂದರ್ಭದಲ್ಲಿ ಇವನು ಹಸಿವೆ ತಡೀಲಿಕ್ಕಾಗದೆ ಆ ಬ್ರಾಹ್ಮಣ ನನ್ನು ತಿಂತಾನೆ. ತಿನ್ನುವಾಗ ಅವನ ಹೆಂಡತಿ ಎಷ್ಟು ವಿಧವಾಗಿ ಕೇಳಿಕೊಂಡ್ರೂ ಕೂಡ ಕೇಳದೆ ಅವನನ್ನು ತಿನ್ನುವುದರಿಂದ ಅವಳು ಏನ್ ಮಾಡ್ತಾಳೆ, ಇವನಿಗೊಂದು ಶಾಪ ಕೊಡ್ತಾಳೆ, ನೀ ಯಾವಾಗ ನಿನ್ನ ಹೆಂಡತಿಯ ಜೊತೆ ಏಕಾಂತದಲ್ಲಿ ಇರ್ತೀಯೋ ಆಗಲೇ ನಿನಗೆ ಮರಣ ಅಂತ ಹೇಳಿ. ಆನಂತರ 12 ವರ್ಷದ ಇವನ ರಾಕ್ಷಸದ ಜೀವನ ಮುಗೀತದೆ. ಮತ್ತೆ ಪುನಃ ಇವನು ತನ್ನ ಅರಮನೆಗೆ ಬರ್ತಾನೆ. ಇವನಿಗೆ ಈ ಬ್ರಾಹ್ಮಣತೆಯ ಶಾಪದ ನೆನಪಿರ್ತದೆ. ಅವನು ತನ್ನ ಪತ್ನಿಗೆ ಹೇಳ್ತಾನೆ, ನಾವು ಒಂದುಗೂಡುವಂತಿಲ್ಲ ಅಂತ ಹೇಳಿಬಿಟ್ಟು. ಸಂತಾನ ಇಲ್ಲದೆ ಬಹಳಷ್ಟು ಕಾಲ ಕಳೆದ ಮೇಲೆ ವಸಿಷ್ಠ ಮಹರ್ಷಿಗಳ ಒಂದು ಅನುಗ್ರಹದಿಂದ ಅವರಿಗೊಂದು ಸಂತಾನ ಹುಟ್ಟುತ್ತದೆ. ಅವನಿಗೆ ಅಶ್ಮಕ ಅನ್ನುವಂಥ ಒಂದು ಹೆಸರನ್ನ ಇಡ್ತಾರೆ. ಇಲ್ಲಿ ಭಗವಾನ್ ಪರಶುರಾಮರು 21 ಸಾರಿ ಭೂಪ್ರದಕ್ಷಿಣೆಯನ್ನು ಮಾಡಿ ಕ್ಷತ್ರಿಯರನ್ನೆಲ್ಲ ನಿರ್ಮೂಲನೆ ಮಾಡ್ತೇನೆ ಅನ್ನುವಂಥ ಒಂದು ಪ್ರತಿಜ್ಞೆಯಿಂದ 21 ಬಾರಿ ಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡುವಾಗ ಈ ಅರಮನೆಯ ಸ್ತ್ರೀಯರೆಲ್ಲ ಸೇರಿ ಅಶ್ಮಕನನ್ನು ಬಚ್ಚಿಟ್ಟುತ್ತಾರೆ. ಈ ಕಾರಣದಿಂದ ಅವನಿಗೆ ಮೂಲಕ ಅಂತ ಹೇಳಿ ಒಂದು ಹೆಸರಾಗ್ತದೆ. ಆಮೇಲೆ ಈ ಅಶ್ಮಕ ಅಂದ್ರೆ ಈ ಮೂಲಕನಿಂದ ಕ್ಷತ್ರಿಯ ಕುಲ ಮತ್ತೆ ಮುಂದುವರಿಯುತ್ತದೆ ಅನ್ನುವಂಥದ್ದು ಪುರಾಣದಲ್ಲಿ ಬರುವಂತಹ ಒಂದು ಕಥೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.